ಮಳೆ ನೀರು ಹರಿದು ಹೋಗಲು ಸೂಕ್ತ ಚರಂಡಿಗಳಿಲ್ಲದ ಕಾರಣ mangalore ನಗರದ ಪ್ರಮುಖ ರಸ್ತೆಗಳು ಹೊಂಡಮಯವಾಗಿದೆ. ಇದರಿಂದ ಪ್ರಮುಖ ವೃತ್ತಗಳಲ್ಲಿ ಮತ್ತು ರಸ್ತೆಗಳಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತಿದೆ. mangalore ನಗರದ ಕೆಪಿಟಿಯಿಂದ ನಂತೂರುವರೆಗಿನ ರಸ್ತೆ ಹೊಂಡಮಯವಾಗಿದೆ. ನಂತೂರು ವೃತ್ತ ಮತ್ತು ಕೆಪಿಟಿ ವೃತ್ತಗಳಲ್ಲಿ ಸಣ್ಣ ವಾಹನಗಳು ಗುಂಡಿಗೆ ಬೀಳದಂತೆ ಸಂಚರಿಸಿದ್ರೆ ಅದೊಂದು ಪವಾಡ. ಹೊಂಡ ತಪ್ಪಿಸಲು ಹೋದ್ರೆ ಹಿಂದಿನಿಂದ ಧಾವಿಸುವ ವಾಹನ ಬಂದು ಬಡಿಯುತ್ತೆ. ಕಳೆದ ತಿಂಗಳು ಈ ರಸ್ತೆಯಲ್ಲಿ ಹೊಂಡಗಳನ್ನ ಮುಚ್ಚಲು ಜಲ್ಲಿ ಡಾಂಬರ್ ತೇಪೆ ಹಾಕಲಾಗಿತ್ತು. ಮಳೆಗೆ ಅದು ಮತ್ತೆ ಎದ್ದು ಹೋಗಿದೆ. ಕೆಲವೆಡೆ ಈ ಡಾಂಬರು ಗಟ್ಟಿಯಾಗಿ ನಿಂತಿದ್ರು ಅದರ ಸನಿಹದಲ್ಲಿ ಹೊಸ ಹೊಂಡಗಳ ಸೃಷ್ಟಿಯಾಗಿದೆ. ಪದವು ಬಳಿ ರಸ್ತೆಯನ್ನ ಹೊಂಡಗಳೇ ನುಂಗಿ ಹಾಕಿವೆ. ಇಲ್ಲಿ ವಾಹನಗಳು ಡ್ಯಾನ್ಸ್ ಮಾಡ್ತಾ ಸಂಚರಿಸಬೇಕಾಗಿದೆ. ಪಂಪ್ವೆಲ್ ಮತ್ತು ಬಿಕರ್ನಕಟ್ಟೆಯಿಂದ ವಾಹನಗಳು ಬಂದು ಸೇರುವ ಭಾಗದಲ್ಲಿ ರಸ್ತೆಯ ಅವಶೇಷಗಳನ್ನ ಹುಡುಕುತ್ತಾ ಸಾಗಬೇಕಾದ ಸ್ಥಿತಿ. ಕೆಪಿಟಿ ಜಂಕ್ಷನ್ನಲ್ಲಿ ಇಂಟರ್ಲಾಕ್ ಅಳವಡಿಸಿದ್ರಿಂದ ಸಿಗ್ನಲ್ ಇರುವಲ್ಲಿ ಹೊಂಡಗಳಿಲ್ಲ ಎಂಬುದೊಂದು ಸಮಾಧಾನ. ರಸ್ತೆ ಹೊಂಡಗಳಿಂದಾಗಿ ವಾಹನ ಸಂಚಾರ ನಿಧಾನಗೊಳ್ಳುತ್ತದೆ. ಸಮಯಕ್ಕೆ ಸರಿಯಾಗಿ ಗಮ್ಯ ಸ್ಥಾನ ತಲುಪುವುದು ಕಷ್ಟವಾಗುತ್ತಿದೆ. ಇದು ಪ್ರಯಾಣಿಕರ ಸಮಸ್ಯೆ ಆದ್ರೆ ವಾಹನ ಮಾಲೀಕ ಚಾಲಕರ ಸಮಸ್ಯೆ ದುಡಿದಿದ್ದು ರಿಪೇರಿಗೆ ಹಾಕಬೇಕಲ್ಲ ಎಂಬುದಾಗಿದೆ.